ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಮಲ್ಲಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಲಿಂಗೇರಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಚರಂಡಿ ಹಾಗೂ ಮಳೆ ನೀರು ನಿಲ್ಲಿಸಿ ದಲಿತರಿಗೆ ತೊಂದರೆ ಕೊಡುವವರ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಕುರಿತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕ್ರಾಂತಿ ಬಣ ಮನವಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಮಾನ್ಯ ಸಿ ಒ ಕರ್ನಾಟಕ ಜಿಲ್ಲಾ ಯಾದಗಿರಿ ಅವರಿಗೆ ಮನವಿ ಪತ್ರ ವಸ್ತುಕರಣದಲ್ಲಿ ಮಲ್ಲಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಲಿಂಗೇರಿ ಗ್ರಾಮದಲ್ಲಿ
ಲಿಂಗೇರಿ ಗ್ರಾಮದ ಉಮೇಶ್ ಮರೆಪ್ಪ ಬೆಂಡೆ ಬೆಂಗಳ ಈತನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರು ಕ್ಯಾರೆ ಎನ್ನದೆ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿರುವುದಿಲ್ಲ. ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೇ ಇದ್ದರೆ ತಾಲೂಕು ಪಂಚಾಯತ್ ಆಫೀಸಿಗೆ ಮುಳ್ಳು ಬೇಲಿ ಹಾಕಿ ಹೋರಾಟ ಮಾಡುತ್ತೇವೆ.
ಈ ರೋಡು ಬರುವಂತ ಮುಂಚೆ ರೋಡು ನಿರ್ಮಾಣವಾಗುವಂತ ಮುಂಚೆ
ಉಮೇಶ್ ಮರಪ್ಪ ಬೆಂಡೆ ಬೆಂಗಳ ಈತನಿಗೆ ನ್ಯಾಯ ಸಿಗುವವರೆಗೂ ಉಗ್ರ ಹೋರಾಟ ಮಾಡ್ತೇವೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕ್ರಾಂತಿ ಬಣ ರಾಜ್ಯ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ್ ಕ್ರಾಂತಿರವರು ಮಾತನಾಡಿದರು.
ಸುಮಾರು ಒಂದು ಎಂಟು ತಿಂಗಳಿಂದ ಕೆಲ ಕೋರಿ ನೀರುಗಳು ಮತ್ತು ಮಳೆ ನೀರುಗಳು
ಇದೇ ಸಂದರ್ಭದಲ್ಲಿ ಅಜೀಜ್ ಸಾಬ್ ಐಕೋರ, ಮಲ್ಲಿಕಾರ್ಜುನ್ ಶಾಖನವರ, ಮಲ್ಲಿಕಾರ್ಜುನ್ ಕುರಕುಂದಿ, ರವಿಚಂದ್ರ ಬೊಮ್ಮನಹಳ್ಳಿ, ಮಾನು ಗುರಿಕಾರ, ಚಂದ್ರಶೇಖರ್ ಹಸನಾಪುರ, ವೀರಭದ್ರ ತಳವರಗೇರ, ಮಲ್ಲಿಕಾರ್ಜುನ್ ತಳ್ಳಳ್ಳಿ, ಮಾನಪ್ಪ ಬಿಜಾಸಪುರ, ಭೀಮಾಶಂಕರ್ ಬಡಿಗೇರ್, ದೇವೇಂದ್ರಪ್ಪ ಬಾದ್ಯಾಪುರ, ನಿಂಗಪ್ಪ ಕಟಗಿ, ದೇವಪ್ಪ ಗಡ್ಡೇರ್ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಮಾರ್ಗದ ಮುಖಾಂತರ ಊರ ಕೇರಿಗೆ ನೀರು ಹರಿಯುತ್ತೇಳಿ ಊರಿನ ನೀರು ಹರಿದ ಕ್ರಮೇ ಆ ಸಿಮೆಂಟ್ ಚೀಲ ತುಂಬಿ ಅದು ಸ್ವಚ್ಛವಾಗಿರ್ತದೆ. ಆದರೆ ಕಳೆದ ಎರಡು ವರ್ಷದ ಹಿಂದ್ಗಡೆ ಮಲಾರ್ ಟು ಸೈದಾಪುರ ಟು ಮಲಾರ್, ಮಲಾರದಿಂದ ಲಿಂಗೇರಿ ಲಿಂಗೇರಿ ಮಾರ್ಗವಾಗಿ
ವರದಿ ಅಬ್ಬಾಸ್ ಲ್ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.
ಯಾದಗಿರಿಗೆ ಬರುವ ಮುಖ್ಯ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದರಿಂದ ಅಲ್ಲಿ ನೀರು ಹೋಗಲು ಚರಂಡಿಯ ನೀರು ಮತ್ತು ಮಳೆ ನೀರು ಪಾಸಾಗಂತ ಸಿಮೆಂಟಿನ ಪೈಪ್ಗಳನ್ನು ಹಾಕಿ ಆ ಒಂದು ನಮೂನಿ ಚರಂಡಿ ಮಾಡಿದರು. ಆದರೆ ಅಲ್ಲಿಯ ಕೆಲ ವರ್ಗದ ಮೇಲ್ವರ್ಗದ ಜನರು ಉಮೇಶ ಬೆಂಡೆಗಂಬಳಿ ಅಂತೇಳಿ ಉಮೇಶ ಬೆಂಡೆಗಂಬಳಿಯವರು ಆ ಊರಿನ ಪುಡಾರಿಗಳ ದಬ್ಬಾಳಿಕೆ ತಾಳಲಾರದೆ ಕಳೆದ ಎರಡು ವರ್ಷಗಳ ಹಿಂದೆ ದೌರ್ಜನ್ಯ ಮಾಡಿದವರ ಮೇಲೆ ಅಟ್ರಾಸಿಟಿ ಮಾಡಿದ್ದಾರ. ಶೇಡಿಗಾಗಿ ಹೊರತು ಆ ಚರಂಡಿ ಪೈಪಿಗೆ ನೀರು ಹೋಗುವಂಥ ಪೈಪಿಗೆ ಅಡ್ಡಲಾಗಿ ಸಿಮೆಂಟ್ ಚೀಲದಲ್ಲಿ ಉಸುಕು ತುಂಬಿ ಆ ಪೈಪ್ ನಲ್ಲಿ ನೀರು ಪಾಸಾಗಲಾರ್ದ ತಡೆ ಹಿಡಿದ್ದರಿಂದ ಇವತ್ತು ಬರೀ ಚರಂಡಿ ನೀರುಗಳೇ ಇವತ್ತು ಉಮೇಶನ ಮನೆ ಒಕ್ಕಿ ಮನೆ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದ್ರ ಜೊತೆಗೆ ತಡೆದ ಮಳೆ ಪ್ರಾರಂಭವಾದ್ರೆ ಸುಮಾರು ತಿಂಗಳು ಎರಡು ತಿಂಗಳಾದ್ರೂ ಮಳೆ ನಿಲ್ಲದೆ ಹೋದರೆ ಆ ಒಂದು ಪಾಸ್ ನೀರು ಪಾಸಾಗಕ್ಕೆ ಹೋಗ್ಲಾರ್ದಂಗೆ ಏನು ಬಂದ್ ಮಾಡ್ಯಾರ. ಆ ಮಳೆ ನೀರು ಮತ್ತು ಚರಂಡಿ ನೀರು ಕಲ್ತು ಇವತ್ತು ನಿಂಗೇರಿ ದಲಿತ ಉಮೇಶನ ಮನೆ ಪೂರ ಸಂಪೂರ್ಣ ನೀರಿನಲ್ಲಿ ಮುಳುಗುವಂಥ ಪರಿಸ್ಥಿತಿ ಆಗ್ಯದ. ಅದ್ರ ಜೊತೆಗೆ ವಿಷ ಜಂತುಗಳು ಸುಮಾರು ಎರಡು ಮೂರು ಹಾವುಗಳನ್ನು ಹೊಡೆದು ಇವತ್ತೇನು ತಮ್ಮ ಜೀವ ಉಳಿಸಲಕ್ಕ ಇದು ಮಾಡ್ಯಾರ. ಅದು ಬ.
ಅದಕ್ಕೆ ದಯಮಾಡಿ ಸಿ ಒ ಸಾಹೇಬರಿಗೆ ನಾವು ಮನವಿ ಸಲ್ಲಿಸ್ತೀವಿ. ಆ ಮಲಾರ್ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅವರ ಮೇಲೆ ಕ್ರಮ ತಗೊಂಡು, ಯಾಕಂದರೆ ಎರಡು ತಿಂಗಳ ಎರಡು ತಿಂಗಳಿಂದ ನಮ್ಮ ಉಮೇಶ್ ಬೆಂಡಗಮಳಿ ದ ಲಿಂಗೇರಿ ಅವರು ಮನವಿ ಕೊಟ್ಟರು, ಇಲ್ಲಿ ತನ ನೀರು ಪಾಸ್ ಆಗೋದು ಹೊರಗಡೆ ಹೋಗ್ಲಾರ್ದ ತುಂಬಿ ನೀರು ಬಂದ್ ಮಾಡ್ಯಾರ. ಅವ್ರ ಮೇಲೆ ಕ್ರಮ ಆಗ್ಬೇಕಂತೇಳಿ ಮಾನ್ಯ ಶಿವ ಸಾಹೇಬ್ರಿಗೆ ಮನವಿ ಸಲ್ಲಿಸ್ತಿದ್ದೇವೆ.
ಮಲ್ಲಾರ್ ಗ್ರಾಮ ಪಂಚಾಯತ್, ಎಸ್.
ಹಾಂ, ಇದು ಒಬ್ಬ ಅಲ್ಲಿ ನಿರ್ವಹಿಸಿದ ಗೌಡ ಸರ್, ಆ ಪೈಪ್ಗಳಿಗೆ ಹಗ್ಗ ಮುಸ್ಲಿಂ ಚೀಲ ತುಂಬಿ ಹಚ್ಚಿಬಿಡ್ತಾರೆ, ನೀರು ಪಾಸ್ ಆಗೋದು.
ಹ್ಞೂ.
ಈಗ ಮೊದಲೇ ಮಳೆ ಕಡಿಮೆ ಇರ್ತದೆ. ಈ ಮಳೆಗಿಲ್ಲ ಹತ್ತಪ್ಪ ಅಂದ್ರೆ ಚರಂಡಿ ನೀರಿಗೆ ಮನೆ ಉಳ್ಕೋಬೇಕು ಸರ್. ಒಂದು ಚೀಲ ನೀವು ಹೇಳಿಕೊಡಿ.
ಅದು ಹೇಳ್ ಹೇಳ್ತೀನಿ ಪಿ ಡಿ ಒಗೆ. ಚರಂಡಿ ಕ್ಲೀನಿಂಗ್ ಎಲ್ಲ ಹೇಳಿದ್ದೀನಿ ಈಗಾಗಲೇ. ಹೋಗಿ ಇ ಒಗೆ ಇ ಒಗೆ ಕರೆಸ್ತೀನಿ.
ದಯಮಾಡಿ.